ಆಕ್ರೋಶ ಜೋರಾಗ್ತಿದ್ದಂತೆ ಪ್ರಾಂಶುಪಾಲ ರಾಜೀನಾಮೆಯನ್ನ ಹಿಂಪಡಿತಾರೆ. ಉಪನ್ಯಾಸಕರನ್ನ ಕರೆಸಿಕೊಂಡು ಕೆಲಸ ಮಾಡಿ ರಾಜೀನಾಮೆ ಹಿಂಪಡೆದಿದ್ದೇನೆ ಅಂತ ಹೇಳಿದ್ದಾರೆ. ಸಸ್ಪೆಂಡ್ ಆದೇಶವನ್ನ ಆರ್ ವಿ ಮ್ಯಾನೇಜ್ಮೆಂಟ್ ಹಿಂಪಡೆದಿದೆ. ಮಾಧ್ಯಮಗಳು ಎಂಟ್ರಿ ಆಗ್ತಿದ್ದಂತೆ ಆ ಮ್ಯಾನೇಜ್ಮೆಂಟ್ ಎಚ್ಚೆತ್ಕೊಂಡಿದೆ. ಉಪನ್ಯಾಸಕರನ್ನ ಕರೆದು ಅಮಾನತು ಆದೇಶವನ್ನ ಹಿಂಪಡೆದಿದೆ ಆ ಒಂದು ಮ್ಯಾನೇಜ್ಮೆಂಟ್. ವಿಚಾರ ಸರಿಯಾಗಿ ಗೊತ್ತಿಲ್ಲದೆ ಸಸ್ಪೆಂಡ್ ಮಾಡಿದ್ದೇವೆ, ನಮ್ಮಿಂದ ತಪ್ಪಾಗಿದೆ, ಕನ್ನಡಿಗರಿಗೆ ಕ್ಷಮೆ ಕೇಳ್ತೇವೆ ಅಂತ ಮ್ಯಾನೇಜ್ಮೆಂಟ್ ಹೇಳ್ಕೊಳ್ಳುತ್ತೆ. ಸೋಮವಾರದಿಂದಲೇ ಡಾಕ್ಟರ್ ರೂಪೇಶ್ ಕೆಲಸಕ್ಕೆ ಹಾಜರಾಗಲು ಪ್ರಾಂಶುಪಾಲರು ಸೂಚನೆಯನ್ನ ಕೊಡ್ತಾರೆ. ಇಷ್ಟೆಲ್ಲ ಆದ ನಂತರ ಇದಕ್ಕೂ ಮುಂಚೆ ಬುದ್ಧಿ ಎಲ್ಲೋಗಿತ್ತು? ಯಾರೋ ವಿದ್ಯಾರ್ಥಿ ಹೇಳಿದ್ದಾರೆ, ಈ ರೀತಿ ಕಂಪ್ಲೇಂಟ್ ಮಾಡಿದ್ದಾರೆ.
ಸರ್, ಈಗ ಒಂದೇ ಸಂಪೂರ್ಣವಾಗಿ ಇವ್ರಿಗೆ ಕೆಲಸ ಸಿಗಬೇಕು ಈ ಕಾಲೇಜಲ್ಲಿ, ಅರ್ಥ ಆಗ್ತಾ?
ಪ್ರಾಂಶುಪಾಲರಿಗೆ ಎಲ್ಲೋಗಿತ್ತು ಬುದ್ಧಿ?
ಮತ್ತೆ ಇದು ರಿಪೀಟ್ ಆಗಬಾರ್ದು ಇನ್ ಮತ್ತೆ.
ಇಷ್ಟೆಲ್ಲ ಆದ ನಂತರ ಈ ರಾಜೀನಾಮೆಯನ್ನ ವಾಪಸ್ ಪಡಿಬೇಕಾ?
ಅಲ್ಲಿವರೆಗೂ ಅಲ್ಲಿವರೆಗೂ ಅವಕಾಶ ಕೊಡಲ್ಲ, ಅರ್ಥ ಆಗ್ತಾ ಇದೆಯಾ? ಬನ್ನಿ ಸರ್, ನಿಮ್ಗೆ ಯಾಕೆ ನಾವು ಇದೀವಿ, ಬನ್ನಿ ಸರ್. ಇದರಲ್ಲಿ
ನನ್ನನ್ನೇ ನಾನಾಗಿ ನಾನು ಬಿಟ್ಟು ಹೋದೆ ಅಂತ ಹೇಳಿ ಅದು ಸಿಕ್ಕಾಪಟ್ಟೆ ಬೇಜಾರು.
ಸರ್, ಈಗ ಒಂದೇನ್ ಗೊತ್ತಾ, ಸಂಪೂರ್ಣವಾಗಿ ಇವ್ರಿಗೆ ಕೆಲಸ ಸಿಗಬೇಕು ಈ ಕಾಲೇಜಲ್ಲಿ, ಅರ್ಥ ಆಗ್ತಾ ಇದೆ? ಮತ್ತೆ ಇದು ರಿಪೀಟ್ ಆಗ್ಬಾರ್ದು ಇನ್ ಮತ್ತೆ. ಅಲ್ಲಿವರೆಗೂ ಅಲ್ಲಿವರೆಗೂ ಅವಕಾಶ ಕೊಡಲ್ಲ, ಅರ್ಥ ಆಗ್ತಾ ಇದೆಯಾ? ಬನ್ನಿ ಸರ್, ನಿಮ್ಗೆ ಯಾಕೆ ನಾವ್ ಇದೀವಿ, ಬನ್ನಿ ಸರ್. ಇದರಲ್ಲಿ
ನನ್ನನ್ನೇ ನಾನಾಗಿ ನಾನು ಬಿಟ್ಟು ಹೋದೆ ಅಂತ ಹೇಳಿ ಅದು ಸಿಕ್ಕಾಪಟ್ಟೆ ಬೇಜಾರು.
ಸರ್, ಈಗ ಒಂದೇನ್ ಗೊತ್ತಾ, ಸಂಪೂರ್ಣ.